ಆ ರೀತಿಯ ಒಂದು ಘಟನೆ ಸಂಭವಿಸಬಹುದು.
ಗೊತ್ತಿಲ್ಲ ಆ ರೀತಿ ಮಾಹಿತಿ. ಸ್ವಲ್ಪ ತಳೀರಿ. ಆ ರೀತಿ ಮಾಹಿತಿ ಯಾವುದು ನಮ್ಗೆ ಗೊತ್ತಿಲ್ಲ, ಅವ್ರಿಗೇನಾದ್ರೂ ಗೊತ್ತಿರ್ಬೋದು, ಅವರು ಹೇಳಿದ್ದಾರೆ.
ಅಲ್ಲ, ಇಲಾಖೆ ಗಮನಕ್ಕೆ ಬರ್ದೆ ಅವ್ರಿಗೆ ಗೊತ್ತಾಗುತ್ತಾ ಸರ್?
ಯಾವುದು ಗೊತ್ತಿಲ್ಲ ನನಗೆ.
ಸರ್ ಮತ್ತೊಂದು
ನಮ್ಮ
ನನ್ನ ವೈಯಕ್ತಿಕ ಹೇಳಿಕೆ ಅಂತ ಕೂಡ ಹೇಳಿದ್ದಾರೆ ಸರ್.
ಹೌದು ಸರಿ, ಮತ್ತೆ ಆಯ್ತಲ್ಲ.
ಸರ್ ಮತ್ತೊಂದು
ನಮ್ಮ ರೇ ಕೇಳ್ರಿ, ನಮ್ಮ ಇಲಾಖೆಯ ಮಾಹಿತಿಯಲ್ಲಿ ಅಂಥದ್ದು ಯಾವುದು ಕೂಡ ಇಲ್ಲ. ಅವ್ರಿಗೇನಾದ್ರೂ ಮಾಹಿತಿ ಇರ್ಬೋದು, ಅವ್ರು ಹೇಳಿದ್ದಾರೆ. ಅದು ಯಾವ ದೃಷ್ಟಿಕೋನದಲ್ಲಿ ಹೇಳಿದ್ದಾರೆ, ಯಾವ ಮಾಹಿತಿಯನ್ನ ಆಧರಿಸ್ಕೊಂಡು ಹೇಳಿದಾರೋ ಗೊತ್ತಿಲ್ಲ. ನಮ್ಮ ಇಲಾಖೆಯಲ್ಲಿ ಅಂಥದ್ದು ಯಾವುದು ಮಾಹಿತಿ ಇಲ್ಲ.
ಅಲ್ಲ, ಇಲಾಖೆಗೆ ಗೊತ್ತಾಗ್ದಂಗೆ ಅವ್ರಿಗೆ ಗೊತ್ತಾಯ್ತಾ ಅಂತ ಸರ್?
ಸರ್ ಮತ್ತೊಂದು ವಿಚಾರ ಹೇಳಿದ್ದಾರೆ ಸರ್.
ಗೊತ್ತಿಲ್ಲ ನಮ್ಗೆ ಅಂದ್ರೆ ಇನ್ನ ನೀವು ಮತ್ತಿರ್ಗ ಅದನ್ನೇ ಕೇಳಿದ್ರಿ.
ಅಲ್ಲ, ಎಲ್ಲೋ ಒಂದ್ ಕಡೆ ಮುಚ್ಚಿಟ್ರೇನೋ ಅಂತ ಸರ್ಕಾರಕ್ಕೆ ಗೊತ್ತಾಗ್ದಂಗೆ.
ಯಾರು ಗೊತ್ತಿಲ್ಲಪ್ಪ ನಮ್ಮ ಇಲಾಖೆಯಲ್ಲಿ ಅಂಥದ್ದು ಯಾವುದು ಮಾಹಿತಿ ಇಲ್ಲ.
ರಾಮ ಮಂದಿರ ಸರ್, ರಾಮ ಮಂದಿರ ಉದ್ಘಾಟನೆ ಅದೊಂದು ರಾಜಕೀಯ
ಸರ್ಕಾರ ಎಚ್ಚೆತ್ಕೊಳ್ಬೇಕು ಅನ್ಬಿಟ್ಟು ಸಲಹೆ ಕೊಡ್ತಾ ಇದ್ದಾರೆ ಸರ್. ಸರ್ಕಾರ ಎಚ್ಚೆತ್ಕೊಳ್ಬೇಕು.
ತಗೊಳ್ತೀವಿ ಸರ್,
ಸರ್, ಈ Karnataka ಪ್ರಭಾಕರ್
ಹರಿಪ್ರಸಾದ್ ಅವರು.
ಸಲಹೆಯನ್ನ ತಗೊಳ್ತೀನಿ, ಸ್ವೀಕಾರ ಮಾಡ್ತೀನಿ. ಅಲ್ಲಿ ಅಂಥದ್ದೇನಾದ್ರೂ ಕೂಡ ನಮಗೆ ಮಾಹಿತಿ ಸಿಕ್ಕಿದ್ರೆ ಅದಕ್ಕೆ ಏನ್ ಬೇಕೋ ಅಂಥದ್ದು ಕ್ರಮ ಮಾಡ್ತೀವಿ.
ಸರ್, ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ಅದೊಂದು ರಾಜಕೀಯ ಕಾರ್ಯಕ್ರಮ ಅಂತ ಹೇಳ್ತಿದ್ದಾರೆ ಸರ್ ಅಯೋಧ್ಯೆಯಲ್ಲಿ.
ಹೌದು, ಆಗ ಆಗ್ಬಾರ್ದು.
ಅಲ್ಲ ಸರ್, ಅವ್ರು ಹೇಳಿರುವಂತ
ಅಲ್ಲಲ್ಲ, ಅವ್ರು ಹೇಳಿರ್ಬೋದು, ಆ ರೀತಿ ಆಗ್ಬಾರ್ದು ಅಂತ ನಾವು ಕೂಡ ಕೇಳ್ತೀವಿ. ನಮಗೆ ನೋಡಿ, ಶ್ರೀರಾಮ ಎಲ್ಲರಿಗೂ ಬೇಕಾದವನಲ್ವೇನ್ರಿ? ರಾಮ ಒಳ್ಳೆ ಆಡಳಿತ ಮಾಡ್ದ, ಆ ಕಾಲದಲ್ಲಿ ಶ್ರೀರಾಮ ಒಳ್ಳೆಯ ಆಡಳಿತ ಮಾಡಿದ್ದ. ಅದಕ್ಕೆ ಶ್ರೀರಾಮ ಮಾಡಿದ್ದಕ್ಕೇನೆ ಅದಕ್ಕೆ ರಾಮರಾಜ್ಯ ಅಂತ ಕರೆದ್ರು. ನಾವು ರಾಮರಾಜ್ಯ ಆಗ್ಬೇಕು ಅಂತ ಅನೇಕ ಸಂದರ್ಭದಲ್ಲಿ ಭಾಷಣಗಳು ಮಾಡಿರ್ತೀವಿ. ಹಾಗಾಗಿ ನಮಗೆ ಎಲ್ಲರಿಗೂ ರಾಮ ಸೇರಿದವನಾದದ್ರಿಂದ ಇದರಲ್ಲಿ ರಾಜಕೀಯ ಮಾಡೋದು ಬೇಡ ಅನ್ನೋದು ನಾನು ಹೇಳ್ತೇನೆ.
ಅಲ್ಲ, ಈಗ ಆಂಜನೇಯಲು ಅವರು
ಸರ್, ನೀವು ಹೋಗ್ತೀರಾ ಸರ್?
ಸರ್, ಈ
ಹೇಳಿದ್ರು
ನೀವು ಹೋಗ್ತೀರಾ ಸರ್ 22ನೇ ತಾರೀಕು?
ದ್ವೇಷದ ಭಾಷಣ ಸರ್, ದ್ವೇಷದ ಭಾಷಣ ಆ ತರದವ್ರು ಸುಮಾರು ಜನ ಇದ್ದಾರೆ
ಸರ್, ಈಗ ಆಂಜನೇಯಲು ಅವರು ನಮಗೆ
ಇಲಾಖೆ
ನೀವು ಹೋಗ್ತೀರಾ ಸರ್
ಇಲ್ಲಪ್ಪ, ನಾ ಹೋಗಲ್ಲ.
ರಾಜಕೀಯ ಅಲ್ಲಿ ಇಲಾಖೆ
ಸರ್ ಮತ್ತೊಂದು ಸರ್, ಇಲ್ಲಿ ಬೈಲೊಂಗಲದಲ್ಲಿ ಮತ್ತೊಂದು ಇದಾಗಿದೆಯಲ್ಲ ಸರ್, ಅಂದ್ರೆ
ಬೆಳಗಾಂ?
ಈಗ ಬೆಳಿಗ್ಗೆ ಆಗ್ಲೇ ನಾನು ರಿಯಾಕ್ಟ್ ಮಾಡಿದ್ದೀನಿ, ಅದಕ್ಕೆ ಆ ಮಾಹಿತಿಯನ್ನ ತರಿಸ್ಕೊಳ್ತೇನೆ.
ಮಹಿಳೆನ ಅರಕತಲೆಗೊಳಿಸಿರುವಂತದ್ದು.
ಅದು ನನಗೆ ಮಾಹಿತಿ ಬಂದ ಮೇಲೆ ಅದಕ್ಕೇನ್ ಕ್ರಮ ಮಾಡ್ಬೇಕೋ ಮಾಡ್ತೇವೆ.
ಅಲ್ಲ ಸರ್, ದೂರ್ ಕೊಟ್ಟರು FIR ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು ಸರ್.
ಎಲ್ಲ ಆ ಥರದ್ದೇನು ನಡೆಯೋದಿಲ್ಲ, ಮಾಡ್ತಾರೆ.
ಸರ್. ಕೋಲಾರದಲ್ಲೂ ಆ ತರದ ಘಟನೆಗಳು ಪದೇ ಪದೇ ಸಂಭವಿಸ್ತಾ ಇರ್ತದೆ. ಮರ್ಯಾದೆ ದಲಿತರ ಮನೆಗೆ ಬೆಂಕಿ ಹಾಕೋದಿರ್ಬೋದು.
ಅದಕ್ಕೆಲ್ಲ
ಟೇಬಲ್
ಅದಕ್ಕೆ ಕಾನೂನು ಪ್ರಕಾರ ಏನ್ ಕ್ರಮ ತಗೊಳ್ಬೇಕು ಅದನ್ನ ಮುಲಾಜಿಂದ ತಗೊಳ್ತೀವಿ.
ಮೊನ್ನೆ ಕೂಡ ಮುಳಬಾಗ್ಲಲ್ಲಿ ಒಂದು ಘಟನೆ ಆಗಿದೆ ಸರ್.
ಆಯ್ತಾ? ನಡಿ.
Sir sir sir.